ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ನೂರಾರು ಶವಗಳನ್ನು ಹೂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನ ಏನು 10 ಜಾಗಗಳನ್ನು ಅಗಿಯೋ ತನಕ ಏನಿತ್ತಲ್ಲ, ಅದರ ನಡುವೆ ಒಂದು ಮಹತ್ವದ ವಿಚಾರ ಈಗ ತೆರೆದುಕೊಡ್ತಾ ಇದೆ. ಬಹುದೊಡ್ಡ ಟ್ವಿಸ್ಟನ್ನು ಕೊಡುತ್ತಾ ಈ ವಿಷಯ. ಹಾಗಾದರೆ ಕೇಸಲ್ಲಿ ಅನುಮಾನ ನಿಜವಾಯ್ತಾ? SIT ಮಫ್ತಿಯಲ್ಲಿ ಮಾಡ್ತಿರೋದು ಏನು? ಡೀಟೇಲ್ಸ್ ಇರ್ತಾ ಹೋಗ್ತೀವಿ ಎಲ್ಲ ವಿಚಾರಗಳ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, 10ನೇ ಗುಂಡಿ ಯಾಗದು ಈಗ 11, 12, ಸಾಧ್ಯ ಆದರೆ 13 ಕೂಡ ಇವತ್ತು ಮುಗಿಸಬಹುದು. 11, 12 ಇರೋ ಜಾಗನೂ ಅದೇ, 13 ಬೇರೆ ಕಡೆ ಇದೆ. ಸೊ 10ರಲ್ಲಿ ಏನೂ ಸಿಕ್ಕಿಲ್ಲ ಅಂದರೆ 11, 12ರಲ್ಲಿ ಸಿಗುವಂಥ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆನೇ ಈಗ ಅನುಮಾನಗಳೆಲ್ಲ ಕಾಡ್ತಿರೋ ಹೊತ್ತಲ್ಲಿ ಇನ್ನೊಂದು ಶಾಕಿಂಗ್ ವಿಷಯ ಏನಪ್ಪ ಅಂದರೆ, ಒಂದೇ ಒಂದು ಕಡೆ 25 ಮೂಳೆ ಸಿಕ್ಕಿದೆಯಲ್ಲ ನಂಬರ್ 6ರಲ್ಲಿ, ಅದನ್ನು DNA ಡೀಟೇಲ್ಸನ್ನು ಪತ್ತೆ ಹಚ್ಚೋದೇ ಕಷ್ಟವಾಗ್ತಿದೆಯಂತೆ. ಅಂದರೆ ಗಂಡ ಹೆಣ್ಣ, ಎಷ್ಟು ವರ್ಷ, ಏನು ಕಥೆ, ಹೇಗೆ ಸಾವಾಯಿತು ಅನ್ನೋದು ಬಿಟ್ಟು ಹಾಕಿ, ಅದು ಕಂಡು ಹಿಡಿಬೇಕು ಅಂದರೆ ಮೂಳೆ ತನಕ ಏನಾದರೂ ಹಾನಿಯಾಗಿರೋ ಗುರುತಿರಬೇಕು. ಅದು ಬಿಟ್ಟು ಹಾಕಿ ಬೇರೆ ಆ ಒಂದು ದೇಹದ ಮಾಹಿತಿ ಕಲೆ ಹಾಕೋದು ಕಷ್ಟ ಅಂತ ಈಗ ಹೇಳಲಾಗ್ತಿದೆ. ಒಂದು ಮಾಹಿತಿ ಪ್ರಕಾರ ಒಂದು 15-20 ವರ್ಷದ ಹಳೇದದು ಮೂಳೆ. ಇನ್ನೊಂದು ಮಾಹಿತಿ ಪ್ರಕಾರ 30 ವರ್ಷಕ್ಕೂ ಹೆಚ್ಚಾಗಿ ಹೋಗಿದೆ. ಯಾಕಂದರೆ ತಲೆಬುರುಡೆ ಚೂರಾಗುವಷ್ಟು, ತಲೆಬುರುಡೆ ಅಂದರೆ ಅತ್ಯಂತ ಗಟ್ಟಿಯ ಭಾಗ, ಅದು ಚೂರಾಗುವಷ್ಟು ವರ್ಷ ಆಗಿದೆ. ಮಣ್ಣಲ್ಲಿ ಮೈಕ್ರೋಬ್ಸ್ ಎಲ್ಲ ಅದನ್ನು ಎಷ್ಟರ ಮಟ್ಟಿಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಿದೆ ಅಂದರೆ DNA ಪರೀಕ್ಷೆ ಮಾಡೋದೇ ಸವಾಲಾಗ್ತಿದೆಯಂತೆ. ಸೊ ಆ 25 ಮೂಳೆಗಳಿಂದ ಮಾಹಿತಿ ಎಷ್ಟರ ಮಟ್ಟಿಗೆ ಹೊರಗಡೆ ಬರುತ್ತೆ, ಎಷ್ಟು ಆಕ್ಯುರೇಟಾಗಿ ಏನೇನು ತೆಗೆಯೋಕೆ ಸಾಧ್ಯ ಅನ್ನೋದು ತುಂಬ ಕಷ್ಟ, ನಿರೀಕ್ಷೆ ಇಟ್ಕೊಳ್ಳೋದೇ ಕಷ್ಟ ಅನ್ನುವಂಥ ಸುದ್ದಿ ಒಂದು. ವೆರಿ ವೆರಿ ಶಾಕಿಂಗ್ ಇದು. ಯಾಕಂದರೆ ಸಿಕ್ಕಿಬಿಟ್ರೆ ಆಗಲಿಲ್ಲ, ಅದರ ಕ್ವಾಲಿಟಿ ಹೇಗಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೈಂಟಿಫಿಕಲಿ ಅದನ್ನು ಸಾಬೀತು ಮಾಡೋದಕ್ಕೆ ಸಿಕ್ಕಿರೋ ಸ್ಯಾಂಪಲ್ನ ಕ್ವಾಲಿಟಿ, ಕ್ವಾಂಟಿಟಿ ಸಿಕ್ಕಿದೆ ಒಂದಿಷ್ಟು, ಬಟ್ ಕ್ವಾಲಿಟಿ ತುಂಬ ಹಾಳಾದ ಪರಿಸ್ಥಿತಿಯಲ್ಲಿದೆ. ಅಂದರೆ ಅಷ್ಟು ವರ್ಷಗಳಾಗಿರೋದ್ರಿಂದ ಕಷ್ಟ ಇದೆ. ಇದನ್ನೇ ಹೇಳ್ತಾ ಇದ್ದು FSL ತಜ್ಞರು, ಮೂಳೆ ಸಿಕ್ಕಿದ್ರು 50-50 ಚಾನ್ಸಸ್ಸು ಅಂತ.
ಇನ್ನೂ ಏನೂ ಸಿಕ್ಕಿಲ್ಲ. ಸಿಕ್ಕಿರೋದನ್ನ ಹೇಳೋದು ಬಹುತೇಕ ಕಷ್ಟ ಅಂತ ಈಗ ವಿಚಾರಗಳು ಬರ್ತಿದ್ದಾವೆ. ಸರಿ, ಇವತ್ತು ಏನೂ ಸಿಕ್ಲಿಲ್ಲಪ್ಪ, 11, 12 ಸಿಕ್ಲಿಲ್ಲ ಅಂದ್ರೆ 13ಕ್ಕೆ ಹೋಗ್ತಾರೆ. ಇವತ್ತು 13 ಎಲ್ಲರ ಕುತೂಹಲದ ಕೇಂದ್ರ ಬಿಂದು. ಯಾಕಂದ್ರೆ 10, 15, 20 ತನಕ ಇದ್ರೂ ಇರ್ಬೋದಲ್ಲ ಬಾಡಿಗಳು, ಆ ವ್ಯಕ್ತಿ ಹೇಳಿರೋ ಪ್ರಕಾರ, ಅನಾಮಿಕ ಭೀಮಾ ಹೇಳಿರೋ ಪ್ರಕಾರ. ಬಟ್ 9ರಲ್ಲೂ ಆತ ಅದನ್ನೇ ಹೇಳಿದ್ದ, ಮಲ್ಟಿಪಲ್ ಬಾಡೀಸ್ ಇಲ್ಲೂ ಇದೆ ಅಂತ. ಒಂದು ಮೂಳೆನೂ ಸಿಕ್ಕಿಲ್ಲ. ಯಾವುದೋ ಒಂದು ರವಿಕೆ ಪೀಸು ಅದು ಇದು ಸಿಕ್ಕಿದ್ರೆ ಅದ್ರ ಬಗ್ಗೆ ನಿರೀಕ್ಷೆ ಇಟ್ಕೊಳ್ಳೋದು ಕಷ್ಟ. ಯಾಕಂದ್ರೆ ರವಿಕೆ ಪೀಸೆಲ್ಲ ಒಳಗಡೆ ಹೋಗಿರೋದಿರತ್ತ, ಮೂಳೆನೇ ಇರಲ್ಲ ಅಂದಮೇಲೆ ಅದು ಮಣ್ಣಿನ ಜೊತೆ ನೀರಿನ ಜೊತೆ ಪ್ರವಾಹದ ಸಮಯದಲ್ಲಿ ಒಳಗಡೆ ಸೇರ್ಕೊಂಡಿರೋ ಚಾನ್ಸಸ್ ಇರುತ್ತೆ. ಎಲ್ಲೋ ಆ ಕಡೆ ಈ ಕಡೆ ಬಿದ್ದಿರೋ ಬಟ್ಟೆಗಳಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನು ನಿರೀಕ್ಷೆ ಕಾಣಿಸ್ತಿಲ್ಲ ಅಲ್ಲಿ. ಸರಿ, 11, 12ರಲ್ಲೂ ಏನೂ ಸಿಗದೆ ಹೋಗ್ಬಿಟ್ರೆ, ಕಡೆಗೆ 13, 13ರಲ್ಲೂ ಸಿಗದೆ ಹೋಗ್ಬಿಟ್ರೆ ಏನು ಕಥೆ ಈಗ ಭೀಮಂದು? ಹಂಗಾದ್ರೆ ಆಗ ಭೀಮನ ಸುತ್ತ ರಿವರ್ಸ್ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ ಅನ್ನೋದು ಈಗ ಸಿಗ್ತಿರೋ ಮಾಹಿತಿ. ಯಾಕೆ ಬಂದಾಯ್ತಾ, ಯಾರು ಕಳಿಸ್ಕೊಟ್ರು, ಯಾರು ಒತ್ತಡದಿಂದ ಬಂದ, ಏನೆಲ್ಲ ಮುಗ್ಸಕ್ಕೆ ಬಂದ ಅಂದ್ರೆ ಈ ಕೇಸೇ ಬಿದ್ದು ಹೋಗುತ್ತಲ್ಲ. ದಶಕ ದಶಕಗಳ ಹೋರಾಟವೇ ಸಂಪೂರ್ಣವಾಗಿ ವ್ಯಾನಿಷ್ ಆಗತ್ತೆ. ಇದನ್ನ ರಿವ್ಯೂ ಯಾವಾಗ SIT team form ಆಯ್ತಲ್ಲ ಅವತ್ತೇ ರಿಪೋರ್ಟ್ ಮಾಡಿದೆ ಮತ್ತು ಮಾಡ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ಯಾವುದೇ ಒಂದು ಪತ್ತೆದಾರಿ ಕಥೆಯಿಂದ ಹಿಡಿದು ಇಂತಹ ಇನ್ವೆಸ್ಟಿಗೇಷನ್ ಇಂದ ಹಿಡಿದು ಎಲ್ಲ ಕಡೆ ಅನುಮಾನಗಳಿರಬೇಕು. ಯಾವುದನ್ನು 100% ಇದೇ ಸತ್ಯ ಅಥವಾ ಇದು ಸುಳ್ಳು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಿಂಗಾಗಿರಬಹುದಾ, ಆ ರೀತಿಯದ್ದು ಒಂದು ಚಾನ್ಸಸ್ ಇರಬಹುದಾ, ಹಾಗಾಗಿರಬಹುದಾ ಅನ್ನೋ ಪ್ರಶ್ನೆಗಳ ಜೊತೆ ಸಾಗಬೇಕಲ್ವಾ. ಸೊ ಓಕೆ, ಈತ ತೋರಿಸಿದ್ರೆ ಓಕೆ, ಎಷ್ಟೋ ಜನರ ಕೂಗಿದೆ ಅಲ್ಲಿ, ಕಣ್ಣೀರಿದೆ ಅಲ್ಲಿ, ಆರೋಪಗಳಿವೆ ಅಲ್ಲಿ, ಆಕ್ರೋಶ ಇದೆ ಅಲ್ಲಿ. ಅದಕ್ಕೆ ಈತ ನಿಜವಾದ ಬಲಭೀಮನಾಗಿ ಉತ್ತರ ಕೊಡೋಕೆ, ದಾರಿ ತೋರ್ಸೋಕೆ ಬಂದ ಅಂತ ನಂಬೋದಿತ್ತು. ಆತನಿಗೆ ಅನುಮಾನ ಇದ್ದಿದ್ರೆ ಬೇರೆ ಸ್ಪಾಟ್ಗಳ ಬಗ್ಗೆ ಫಸ್ಟೇ 13ನ್ನ ಪಾಯಿಂಟ್ ಮಾಡಿಸ್ಬೇಕಿತ್ತು. ಇಲ್ಲ ನಾವು ಫಸ್ಟ್ ಇಂಥ ಜಾಗನೇ ನೋಡಬೇಕು ಅನ್ನೋ ರೀತಿಯಲ್ಲಿ ಆತ ಹಠ ಹಿಡಿದಿದ್ರೆ ಆವಾಗಲೇ ಬೇರೆ ರೀತಿ ಆಗ್ತಿತ್ತೇನೋ, ಕಲ್ಲೇರಿಗೆ ಹೋಗೋಣ ಫಸ್ಟು ಅಂತ. ಆತ 1 2 ಅಂತ ಮಾರ್ಕ್ ಮಾಡ್ಕೊಂಡು ಬಂದು ಅಲ್ಲಿ ಏನೂ ಸಿಗದೆ ಈ ಕೇಸು SIT ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೋಗ್ಬಿಟ್ರೆ ನೆಕ್ಸ್ಟ್ ಯಾರಾದರೂ ಟಚ್ ಮಾಡಕ್ ಬರ್ತಾರ ಈ ಕೇಸನ್ನ? ಮತ್ತೆ ಸರ್ಕಾರ ತೆಗ್ಸತ್ತಾ ಇದನ್ನ? ಇವ್ರ ಹಣೆ ಬರ ಇದ್ದಿದ್ದೇ, ದಿನ ಸಾಯೋರ್ಗ ಅಳೋರು ಯಾರು ಅನ್ನೋದಾಗ್ಬಿಡಲ್ವಾ ಈ ಕೇಸಲ್ಲಿ? ಮತ್ತಾರು ಈ ಕೇಸ್ ಕಡೆ ತಿರುಗಿಯೂ ನೋಡದಂಥ ಪರಿಸ್ಥಿತಿ ಬಂದು ಬಿಡಬಹುದು, ಎಚ್ಚರಿಕೆ ಅನ್ನುವಂಥದ್ದು ಒಂದು ಆಯಾಮ ಇದೆ ಇದರಲ್ಲಿ. ಈತ ಹೇಳಿರೋದು ಸುಳ್ಳಾದ್ರೆ ಓಕೆ, ಇವತ್ತು ಸಿಕ್ಕಿದ್ರೆ ಹೌದಪ್ಪ ನಿಜಕ್ಕೂ ಆತ ಮಲ್ಟಿಪಲ್ ಬಾಡೀಸ್ ಅಂತ ಹೇಳ್ತಾ ಇದ್ದು ಒಂದೆರಡೋ ಮೂರೋ ಸಿಕ್ಕಿದ್ರೆ ನಿಜಕ್ಕೂ ದೊಡ್ಡ ತೀರುವು, ಡೌಟೇ ಇಲ್ಲ, ಡೌಟೇ ಇಲ್ಲ.
ಮತ್ತು ಕಲ್ಲೇರಿದು ಹೋಗ್ತಾರೆ. ಈಗ 13 ಆದ ಮೇಲೆ ಕಲ್ಲೇರಿಗೆ ಹೋಗ್ತಾರೆ. ಅಲ್ಲಿ ಶಾಲಾ ಬ್ಯಾಗ್ ಸಮೇತ ಏನಾದರೂ ಸಿಕ್ಕಿದಲ್ಲಿ ಖಂಡಿತವಾಗಿಯೂ ಮೆಗಾ ಟ್ವಿಸ್ಟ್ ಆಗುತ್ತೆ, ಅದರಲ್ಲೂ ಡೌಟ್ ಇಲ್ಲ. ಇದ್ರ ನಡುವೆ ಜಯಂತ್ ಟಿ ಅನ್ನೋ ವ್ಯಕ್ತಿ ಹೋರಾಟಗಾರರಂತೆ ಸ್ಥಳೀಯವಾಗಿ ಆ ವ್ಯಕ್ತಿ ಕೂಡ ತಾನು ಕಣ್ಣಾರೆ ನೋಡಿರೋದನ್ನ ಆ ಜಾಗವನ್ನ ಅಗಸ್ಬೇಕು ಅಂತ ಕೂತಿದ್ದೀಗ ಇನ್ನೊಬ್ಬ ಸಾಕ್ಷಿದಾರ ಪ್ರತ್ಯಕ್ಷ ಆಗಿರೋದು, ಮತ್ತೊಂದು ಜಾಗ ಅಗಸ್ಬೇಕು ಅನ್ನುವಂಥ ಡಿಮ್ಯಾಂಡು. ಅರ್ಧ ಕೊಳೆತ ಸ್ಥಿತಿಯಲ್ಲಿದ್ದಂತಹ ದೇಹ 12ರಿಂದ 15 ವರ್ಷ ಅಂತ ಅವರು ಹೇಳ್ತಿರೋದು. ಬಟ್ ಕಲ್ಲೇರಿ ಕೇಸ್ಗೂ ಇದಕ್ಕೂ ಸಂಬಂಧ ಇದೆಯಾ ಇಲ್ವಾ ಗೊತ್ತಿಲ್ಲ. ಈ ರೀತಿಯದೆಲ್ಲ ಒಂದು ಡೆವಲಪ್ಮೆಂಟ್ ಆಗ್ತಾ ಇದ್ದು, ಸರಿ ಈತ ಏನಾದರೂ ದಾರಿ ತಪ್ಪಿಸ್ಬಿಟ್ರೆ, ದಾರಿ ತಪ್ಪಿಸೋಕೆ ಬಂದಿದಾನ, ಈತ ಭೀಮಾನೇ ಅಲ್ವಾ ಅಂದ್ರೆ ಯಾರು ಸಾಕ್ಷಿದಾರ ಅಂತ ಅನ್ಕೊಳ್ತಿದಾರೋ ಆತ ಬೇರೆ ಈತ ಬೇರೆನಾ, ಹಲವು ಬಗೆಯ ಅನುಮಾನಗಳು ಹುಟ್ಕೊಂಡಿದೆಯಲ್ಲ. ಹಾಗಾಗಿ ಈತನ್ನು ಒಬ್ಬನೇ ನಂಬ್ಕೊಂಡ್ರಾಗಲ್ಲ ಅಂತ ಹೊಸ ಹೊಸ ಸಾಕ್ಷಿದಾರರು ಅಂದ್ರೆ ಗೊತ್ತಿರೋರು ಇರಬಹುದು ಎಷ್ಟೋ ಜನ, ಆರೋಪದ ಪ್ರಕಾರ ತುಂಬಾ ಜನ ಇದ್ದಾರೆ, ಕಣ್ಣಾರೆ ನೋಡಿದವರು ಅನುಭವಿಸಿದವರು ಆರೋಪದ ಪ್ರಕಾರ. ಅವರೂ ಮುಂದೆ ಬಂದಲ್ಲಿ SIT ಸಹಜವಾಗಿ ನನಗೆ ಗೊತ್ತು ಅಂದಾಗ ನೋಡಲ್ಲ, ನಾನು ಇದೊಂದೇ ನೋಡ್ತೀನಿ ಅನ್ನಕ್ಕಾಗತ್ತಾ, ನೋಡೇ ನೋಡ್ತಾರೆ. ಹಾಗಾಗಿ ಈಗ ಹೊಸ ಹೊಸ ಸಾಕ್ಷಿದಾರರು ಬರ್ತಿದ್ದಾರ. ಈತನ ಮೇಲೆ ನಂಬಿಕೆ ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಗ್ತಿದೆಯಾ? ಇವತ್ತು ಒಂದು ಕ್ಲಾರಿಟಿ ಸಿಗತ್ತೆ, ಇವತ್ತೂ ಸಿಗದೆ ಹೋದ್ರೆ ಇನ್ನೆಷ್ಟು ಕಡೆ ಅಗಿತಾರೆ, ಅಗಿಲೇಬೇಕು, ಅಗಿತಾರೆ. ಬಟ್ ಹೆಂಗ್ ನಂಬಿಕೆ ಇಟ್ಕೊಳ್ಳೋದು ನೋಡಿ. ಇನ್ನೊಂದು, ಮಫ್ತಿಯಲ್ಲಿ SIT ಅವರು ಈಗ ಗ್ರೌಂಡಲ್ಲಿ ಒಂದಿಷ್ಟು ಕಾರ್ಯಾಚರಣೆ ನಡೆಸ್ತಿದ್ದಾರೆ ಅಂತ ಗೊತ್ತಾಗಿದೆ. ಭಾನುವಾರ ಅಗಿಯೋದಿಲ್ಲ ಅಂದ್ರೂ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿದ್ರು. SIT ಒಂದಿಷ್ಟು ಅಧಿಕಾರಿಗಳನ್ನು ಬಿಡಲಾಗಿತ್ತು, ಲೋಕಲ್ ಒಪಿನಿಯನ್ನು ಮತ್ತೆ ಲೋಕಲ್ ಆಗಿ ಕೆಲವರು ಇಂಥ ಕುಟುಂಬಕ್ಕೆ ಹಿಂಗಾಗಿದೆ ಅಥವಾ ಈತನೇ ಹೇಳಿರ್ತಾನಲ್ಲ ಸಾಕ್ಷಿದಾರ ಅಂತ ಬಂದಿರೋ ವ್ಯಕ್ತಿ ಇಂತಿಂಥವ್ರು ಅಂತಂಥವ್ರು ಅಂತ, ಅದಕ್ಕೆ ಸಂಬಂಧಪಟ್ಟವರ ಕೆಲವರ ಅಭಿಪ್ರಾಯವನ್ನು ಗೌಪ್ಯವಾಗಿ ಪಡ್ಕೊಂಡಿದೆ SIT ಅಂತ ಗೊತ್ತಾಗ್ತಿದೆ. ಸೊ ಈತ ಹೇಳಿರೋದ್ರಲ್ಲಿ ಎಷ್ಟು ಸತ್ಯಾಂಶ ಇದೆ, ಈತ ಫೇಕಾ ನಿಜಾನ ಅಂತ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದು SITಗೂ ಈತನ ಮೇಲೆ ಅನುಮಾನ ಶುರು ಆಯ್ತಾ ಅನ್ನೋದು ಒಂದು ಆಯಾಮ. ಇನ್ನೊಂದು ಕಡೆ ಈಗ ವಕೀಲರು ಏನೋ ಮೊನ್ನೆ ಬೆದರಿಕೆ ಒಡ್ಡಿದ್ದು, ಕೇಸ್ ವಾಪಸ್ ತಗೊಳ್ಳೋ ಒತ್ತಡ ಬಂತು ಅನ್ನೋದೆಲ್ಲ ಆಯ್ತಲ್ಲ, ಅದಾದ್ಮೇಲೆ ವಕೀಲರು ಜೊತೆಗೆ ಇದ್ದಾರೆ, ಆತನಿಗೆ ಸಾಥ್ ಕೊಡ್ತಿದ್ದಾರೆ ಈ ಪ್ರಕ್ರಿಯೆಯಲ್ಲಿ. ಅನನ್ಯ ಭಟ್ ಪರ ವಕೀಲರು ಅಂದ್ರೆ ಅವ್ರ ತಾಯಿ ಪರ ವಕೀಲರು ಅವರು GPR ಬಳಸಲೇಬೇಕು ಅಂತ ಹೇಳ್ತಿದ್ದಾರೆ. ಈಗ ಏನ್ ಮಾಡ್ತಾರೋ ಗೊತ್ತಿಲ್ಲ, ಆತ ತೋರಿಸ್ತಿರೋ ಪಾಯಿಂಟ್ ಮಿಸ್ ಆಗ್ತಿರಬಹುದು ಅಂತ. ಇಲ್ಲಿರೋದನ್ನ ಆತ ಮರೆತು ಇಷ್ಟು ವರ್ಷ ಆದ್ಮೇಲೆ ಅಲ್ಲಿ ಅಂತ ತೋರಿಸ್ಬಿಟ್ಟಿದ್ರೆ ನೀವು ಯಾಕೆ GPR use ಮಾಡ್ತಿಲ್ಲ? ಸುಮ್ಮನೆ ಕಾಡ್ ಆಗದು, ಕಾಡಿಗೂ ಹಾನಿ, ಪರಿಸರಕ್ಕೂ ಹಾನಿ, ಸಮಸ್ಯೆ ಆಗತ್ತೆ ನಾಳೆ ಮಳೆ ಬಂದ್ರೆ ಆ ಜಾಗ. ಸೊ ನೀವು ಅಗಿಯೋ ಬದಲು ಡಿಟೆಕ್ಟ್ ಮಾಡಿ ಪಾಯಿಂಟ್ ಔಟ್ ಮಾಡಿ ಆಮೇಲೆ ಅಗಿಬಹುದಲ್ಲ, ಯಾಕೆ GPR use ಮಾಡ್ತಿಲ್ಲ, ಮಾಡಲೇಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅದನ್ನು ಮನ್ನಿಸ್ತಾರ ಮುಂದಿನ ದಿನಗಳಲ್ಲಾದರೂ ನೋಡಬೇಕು.
ಹೀಗಾಗಿ ಈ ಕೇಸ್ ಏನು ನಿರೀಕ್ಷೆ ಇತ್ತಲ್ಲ ಆರಂಭದಲ್ಲಿ, ಎಲ್ಲ ಹುಸಿಯಾಗೋ ರೀತಿಯಲ್ಲಿ ನಿರಾಶಾದಾಯಕವಾಗಿದೆ ಹೋರಾಟಗಾರರಿಗೆ. 10ನೇ ನಂಬರ್ಗೆ ಬರುವಷ್ಟೊತ್ತಿಗೆ ಇನ್ನು 3 ಪಾಯಿಂಟ್ ಉಳ್ಕೊಂಡಿದೆ, ಅಲ್ಲಿ ಏನೂ ಸಿಗಲಿಲ್ಲ ಅಂದರೆ ರಿವರ್ಸ್ ಇನ್ವೆಸ್ಟಿಗೇಷನ್ ಶುರುವಾಗತ್ತೆ. ಕಲ್ಲೇರಿದೊಂದು ಮಾಡ್ತಾರೆ, ಬಟ್ ಇನ್ನು ಆತ 40 ಪಾಯಿಂಟ್ ಹೇಳ್ತಾನೆ, ಅಷ್ಟು ಅಗಿತಾ ಕೂತ್ಕೊಳ್ಳೋಕ್ಕಾಗತ್ತಾ? ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ ಅಗಿಬೋದು. ಇಲ್ಲ ಜಯಂತ್ ಅವ್ರು ಹೇಳಿದ ಜಾಗವನ್ನು ಅಗಿತಾರ ನೋಡಬೇಕು. ರಿವರ್ಸ್ ಇನ್ವೆಸ್ಟಿಗೇಷನ್ ಬಗ್ಗೆ ಕೂಡ ಈಗ ಮೀಟಿಂಗ್ಗಳಾಗ್ತಿವೆ, ಅಂದರೆ ಎಲ್ಲ ಆಯಾಮದಲ್ಲಿ ತೆಗಿಬೇಕಲ್ಲ ಅನ್ನೋ ರೀತಿಯಲ್ಲಿ. ಈತ ಎರಡೂ ಫೇಕೆ ಅನ್ನೋದು ಹೌದಾದರೆ ಗೊತ್ತಿಲ್ಲ, ಇನ್ನು ಕನ್ಕ್ಲೂಷನ್ ಅಲ್ಲ ಇದು, ಅನುಮಾನಗಳು ಬೇಕಿಂತ ಕೇಸಲ್ಲಿ. ಎರಡೂ ಸಾಧ್ಯತೆ ಇದೆ. ಒಂದು, ಈ ಕೇಸಲ್ಲಿ ಹೋರಾಟ ಮಾಡ್ತಿರೋರು ಫೇಕನ್ನು ಸೃಷ್ಟಿ ಮಾಡಿದ್ರ, ಅಥವಾ ಯಾರು ಈ ಕೇಸನ್ನು ಕ್ಲೋಸ್ ಮಾಡೋಕೆ ಬಯಸ್ತಿದ್ದಾರೋ ಇನ್ನು ಮುಂದೆ ಈ ಕೇಸ್ ಸುದ್ದಿನೇ ಎತ್ತಬಾರ್ದು ಅಂಥವರು ಇದನ್ನು ಸೃಷ್ಟಿ ಮಾಡಿದ್ರ, ಎರಡೂ ಕಡೆ ಅನುಮಾನ ಬಂದೇ ಬರುತ್ತೆ. ಈತ ಬಂದು ಯಾವ್ಯಾವುದೋ ಜಾಗ ತೋರಿಸಿ ಏನೂ ಇಲ್ಲ ಅಂತ ಆಗಿಬಿಟ್ರೆ ಚಾಪ್ಟರ್ ಕ್ಲೋಸ್ ಅನ್ನೋ ರೀತಿಯಲ್ಲ. ಇದೆಲ್ಲ ಆರೋಪಗಳು. ಒಡನಾಡಿ ಸಂಸ್ಥೆ ಕೂಡ, ಸೌಜನ್ಯ ಪರ ಹೋರಾಟ ಮಾಡಿದ ಒಡನಾಡಿ ಸಂಸ್ಥೆ ಕೂಡ ಈ ಒಂದು ಪ್ರಶ್ನೆಯನ್ನ ಎತ್ತಿತ್ತು ಆರಂಭದಲ್ಲೇ. ಹೆಂಗ್ ನಂಬೋದು, ನಮ್ಮ ಹೋರಾಟಕ್ಕೆ ಬರ್ತೀನಿ ಅಂತ ಹೇಳಿದ ವ್ಯಕ್ತಿ ಕೈ ಕೊಟ್ಟು ಈಗ ದಿಢೀರಂತ ಪತ್ತೆಯಾಗಿರೋದು ಮತ್ತು ಆತ ಕೊಡ್ತಿರೋ ಸ್ಟೇಟ್ಮೆಂಟ್ಗಳ ಬಗ್ಗೆ ತಮಗೇನು ಅನುಮಾನ ಇದೆ ಅನ್ನೋದನ್ನ ಒಡನಾಡಿ ಸಂಸ್ಥೆ ವ್ಯಕ್ತಪಡಿಸಿತ್ತು. ಈಗ ಅದೇ ರೀತಿಯಲ್ಲಿ ಎಲ್ಲೂ ಏನೂ ಸಿಗ್ತಾ ಇಲ್ಲ. ಇವತ್ತು ನೋಡೋಣ, ಅಂದ್ರೆ ಇದು ಹೋಪ್ಸ್ ಕಳ್ಕೊಳ್ಳೋದು ಅಂತಲ್ಲ, ಅನುಮಾನಗಳು. ಹೋಪ್ಸು ಕಡೆ ಜಾಗವನ್ನಾಗಿಯೋ ತನಕನೂ ಇರುತ್ತೆ, ಇಲ್ಲಿ ಸಿಗತ್ತಾ ಅನ್ನೋದು, ಬಟ್ ಅನುಮಾನಗಳು ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.